ನ್ಯಾಯಾಲಯ ಸುಮಾರು 30 ವರ್ಷಗಳಿಗೂ ಹೆಚ್ಚು ಕಾಲ ನಮ್ಮ ಸೋದರ ಎಡಗೈ ಸಮುದಾಯದವರ ಓಡಾಟದ ಫಲವಾಗಿ ಅನೇಕ ಅಡೆತಡೆ ಏಳು ಬೀಳುಗಳ ನಡುವೆಯೂ ಮೀಸಲಾತಿಯಲ್ಲಿ ವರ್ಗೀಕರಣ ಮಾಡಿ ಸಾಮಾಜಿಕವಾಗಿ ಹಿಂದುಳಿದವರವರಿಗೆ ಒಳ ಮೀಸಲಾತಿಯನ್ನು ಕೊಡ್ಬೋದು ಅನ್ನುವಂಥ ಒಂದು ಐತಿಹಾಸಿಕ ತೀರ್ಪನ್ನು ನಮ್ಮ ಘನ ನ್ಯಾಯಾಲಯವು ನೀಡಿದೆ. ನಾವು ಈ ಒಳ ಮೀಸಲಾತಿ ಈ ದೇಶದ ಸಂವಿಧಾನದಲ್ಲಿ ಒಳ ಮೀಸಲಾತಿಯ ಯಾವ ಅವಕಾಶವೂ ಇಲ್ಲ. ಆದರೆ ನಾವು ಈ ದೇಶದ ನಾಗರಿಕರಾಗಿ ಸಂವಿಧಾನವನ್ನು ಒಪ್ಪಿದವರಾಗಿ ಈ ದೇಶದ ಪರಮೋಚ್ಚ ನ್ಯಾಯಾಲಯದ ತೀರ್ಪನ್ನು ಗೌರವಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ತೀರ್ಪು ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅನ್ನುವ ಆದೇಶವನ್ನು ಆಯಾ ರಾಜ್ಯಗಳಿಗೆ
ಇಲ್ಲ, ಫ್ಯಾನ್ ಫ್ಯಾನ್ ಫ್ಯಾನ್.
ಅವಕಾಶ ಮಾಡಿಕೊಟ್ಟದೆ. ಆದರೆ ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಗಳು ಯಾವುದೇ ಕಾರಣಕ್ಕೂ ಮಾಡುವ ಅಧಿಕಾರವೇ ಇಲ್ಲ. ಆದರೆ ಸುಪ್ರೀಂ ಕೋರ್ಟು ಯಾವ ಮಾನದಂಡ ಇಟ್ಕೊಂಡು ಹೇಳಿದೆಯೋ, ಯಾವ ಆದೇಶ ಮಾಡಿದೆಯೋ ಅದನ್ನು ಇನ್ನೂ ಕೂಡ ತೀರ್ಪಿನ ಸಂಪೂರ್ಣ ಒಂದು ಸಾರಾಂಶ ತಿಳಿಯದ ಕಾರಣಕ್ಕಾಗಿ ನಾವು ಅದನ್ನು ಅಸ್ಪೃಶ್ಯರಲ್ಲದ ಪರಿಶಿಷ್ಟರ ಜಾತಿಯಲ್ಲಿ ಅಸ್ಪೃಶ್ಯರಲ್ಲದ 4 ಜಾತಿಗಳನ್ನು ಕೈಬಿಡಿ ಅಂತ ಸ್ಪಷ್ಟವಾಗಿ ಈ ದೇಶದ ಎಲ್ಲ ರಾಜ್ಯಗಳಿಗೂ ಸ್ಪಷ್ಟವಾಗಿ ಆದೇಶ ಮಾಡಿದೆ. 4 ಜಾತಿಗಳು ಅವು ಯಾವುದೇ ಕಾರಣಕ್ಕೂ ಅಸ್ಪೃಶ್ಯರು ಶತಮಾನಗಳಿಂದ ಏನು ಅಸ್ಪೃಶ್ಯತೆಯನ್ನು ಅನುಭವಿಸಿವೆ, ಅವರು ಗುರುತಿಸ್ತಕ್ಕಂಥ ಬೋವಿ, ಕೊರ್ಮ, ಕೊರ್ಚ ಮತ್ತು ಲಂಬಾಣಿ, ಬಂಜಾರ ಇವರುಗಳು ಎಲ್ಲೂ ಕೂಡ ಅಸ್ಪೃಶ್ಯತೆಯನ್ನು ಅನುಭವಿಸಲಿಲ್ಲ, ಯಾವುದೇ ಶೋಷಣೆಗೆ ಒಳಗಾಗಲಿಲ್ಲ. ಹಾಗಾಗಿ ಅವರನ್ನು ಅಸ್ಪೃಶ್ಯತಾ ಪಟ್ಟಿಯಿಂದ ಕೈಬಿಡಿ ಅಂತ ಮಾರ್ಚ್ 12, 2020ರಲ್ಲಿ ಸ್ಪಷ್ಟವಾಗಿ ಆದೇಶ ಮಾಡಿದೆ.
ಆ ಆದೇಶ ಇನ್ನೂ ಯಾವುದೇ ರಾಜ್ಯಗಳು ಕೂಡ ಅದನ್ನು ಇನ್ನೂ ಇಂಪ್ಲಿಮೆಂಟ್ ಅನುಸರಿಸಲಿಲ್ಲ, ಅದನ್ನು ಜಾರಿ ಮಾಡಲಿಲ್ಲ. ಅದರ ನಡುವೆ ಈಗ ಬಂದಿರತಕ್ಕಂಥ ಒಳ ಮೀಸಲಾತಿ, ಮೀಸಲಾತಿಯಲ್ಲಿ ಒಳ ಮೀಸಲಾತಿ ನೀಡಬಹುದು ಅಂತ ಏನು ತೀರ್ಪು ನೀಡಿದೆ, ಅದು ಸ್ವಲ್ಪ ನ್ಯಾಯಾಂಗದ ಒಂದು ಸಾಂವಿಧಾನಿಕ ಉದ್ದಟತನವನ್ನು ಮೀರಿ ತೀರ್ಪು ನೀಡಿದೆ ಅಂತ ನಾವಾದರೂ ಭಾವಿಸಬಹುದೇನೋ. ಯಾಕೆಂದರೆ ನ್ಯಾಯಾಲಯದ ಮುಂದೆ ಇದ್ದದ್ದು SC ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕೊಡಬೇಕೋ ಬೇಡವೋ ಅನ್ನುವ ಎರಡೇ ವಿಚಾರ ಇದ್ದದ್ದು. ಆದರೆ ಅಲ್ಲಿ ಕೂತಂಥ 7 ಸದಸ್ಯರ ಪೀಠದಲ್ಲಿ 6-1 ಬಹುಮತದಂತೆ ಒಳ ಮೀಸಲಾತಿ ಕೊಡಬಹುದು ಅನ್ನುವುದ್ರ ಜೊತೆಗೆ ಕೋರ್ಟ್ ಮುಂದೆ ಬಂದಿರತಕ್ಕಂಥ ಪ್ರಶ್ನೆನೇ ಸಂಬಂಧವೇ ಇಲ್ಲದ ಕೆನೆ ಪದರವನ್ನು ಮುನ್ನೆಲೆಗೆ ತಂದಿರೋದು, ಅದು ಯಾವ ಮಾನದಂಡ ಇಟ್ಕೊಂಡು ತಂದಿದೆ ಅನ್ನುವಂಥದ್ದನ್ನು ಈ ಸಮುದಾಯದ ಎಡಗೈ ಮತ್ತು ಬಲಗೈ ಸಮುದಾಯಗಳು ಸಂಯುಕ್ತವಾಗಿ ಆ ವರದಿಯನ್ನು ತರಿಸ್ಕೊಂಡು ಎರಡೂ ಸಮುದಾಯಗಳು ಮುಕ್ತವಾಗಿ ಸಂವಾದ ಮಾಡುವುದರ ಮುಖಾಂತರ ಈ ತೀರ್ಪನ್ನು ತಾವುಗಳು ಒಪ್ಕೋಬೇಕಾಗ್ತದೆ. ಈ ತೀರ್ಪಿನಲ್ಲಿ ಅವಕಾಶವೂ ಇದೆ, ಅಪಾಯವೂ ಇದೆ. ಆ ಕಾರಣಕ್ಕಾಗಿ ಸಮುದಾಯದ ಬಲಗೈ ಮತ್ತು ಎಡಗೈ ಸಮುದಾಯ ಬಂಧುಗಳು, ನಮ್ಮ ಹಿರಿಯರು, ಇದಕ್ಕೆ ಸಂಬಂಧಪಟ್ಟಂಥ ಶಾಸಕರು ಮತ್ತು ಸಂಸದರು, ಸಚಿವರುಗಳು ಸರ್ಕಾರದ ಮೇಲೆ ಒತ್ತಡ ಮಾಡುವ ಮುಖಾಂತರ ಮುಕ್ತವಾಗಿ ಸಂವಾದಕ್ಕೆ ತಮ್ಮ ಮುಕ್ತ ಮನಸ್ಸನ್ನು ತೆರೆದುಕೊಳ್ಳುವ ಮುಖಾಂತರ ಒಳ ಮೀಸಲಾತಿಯನ್ನು ಜಾರಿ ಮಾಡಿಕೊಳ್ಳುವಲ್ಲಿ ಮುಕ್ತ ಮನಸ್ಸನ್ನು ತೊಡಗಿಸಬೇಕು ಅಂತ ಈ ನಿಟ್ಟಿನಲ್ಲಿ ನಾವು ಸಮುದಾಯ ಬಂಧುಗಳಲ್ಲಿ ಮನವಿ ಮಾಡ್ಕೋತೀವಿ. ಇನ್ನು ಮುಂದುವರೆದಂತೆ ಸರ್ಕಾರ ಏನು ಈ ಸ್ಪೃಶ್ಯ ಜಾತಿಗಳನ್ನು ಕೈಬಿಡಿ ಅಂತ ಹೇಳಿದ್ದು, ಅದನ್ನು ಕಳೆದ ಬೊಮ್ಮಾಯಿ ಸರ್ಕಾರ ಮತ್ತು ಈಗ ಬಂದಿರತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೂಡ ನಮ್ಮ ಆದೇಶವನ್ನು ಪಾಲನೆ ಮಾಡಿಲ್ಲ ಅಂತ ನ್ಯಾಯಾಂಗ ನಿಂದನೆ ನೋಟಿಸ್ ಕೊಟ್ಟಿದೆ ಅವರಿಗೆ, ಎರಡೂ ಸರ್ಕಾರ ಕೊಟ್ಟಿದೆ. ಆದರೆ ಅದು ಇನ್ನೂ ನೆನೆಗುದಿಗೆ ಬಿದ್ದಿದೆ, ಅದು ಜಾರಿಯಾಗಬೇಕು. ಆ ಜಾರಿಯಾಗುವ ಕಾರಣಕ್ಕೆ ನಮ್ಮ ಎಡಗೈ ಮತ್ತು ಬಲಗೈ ಸಮುದಾಯಗಳು ಮುಕ್ತವಾಗಿ ಸರ್ಕಾರದ ಮೇಲೆ ಒತ್ತಡ ತಂದು ಆ ಅಸ್ಪೃಶ್ಯರಲ್ಲದ ಜಾತಿಗಳನ್ನು ಏನು ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ ಕೈಬಿಡಿ ಅಂತ, ಅದನ್ನು ಮೊದಲನೇ ಹೆಜ್ಜೆಯಾಗಿ ಜಾರಿಗೆ ತರುವಲ್ಲಿ ಪ್ರಮುಖ ಪಾತ್ರನ ನಮ್ಮ ಸಮುದಾಯ ಎಲ್ಲ ವರ್ಗಗಳು, ಶಾಸಕರು, ಸಂಸದರು ಮತ್ತು ಮುಖಂಡರುಗಳು ಭಾಗವಹಿಸಬೇಕು. ನಾವು ಕೂಡ ಆ ನಿಟ್ಟಿನಲ್ಲಿ ಅವರ ಗಮನ ತರುವಂಥ, ಅವರ ಗಮನ ಸೆಳೆಯುವಂಥ, ಅವ್ರನ್ನ ಒತ್ತಾಯಪಡಿಸುವಂಥ ಕೆಲಸನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತೀನಿ.
ನಮ್ಮನ್ನು ಮಾತ್ರ ಒಪ್ಕೊಂಡಿಲ್ಲ. ಕ್ರೀಮಿ ಲೇಯರ್ ಅನ್ನೋದು ಯಾಕೆ ಇವಾಗ ತಂದಿದ್ದಾರೆ ಅಂತಂದರೆ ಅದರ ಅರ್ಥ ಇಷ್ಟೇ, ಏನು ಸಂವಿಧಾನದ ಅಡಿಯಲ್ಲಿ ಈ ಎಸ್ಸಿಗಳಿಗೆ, ಪರಿಶಿಷ್ಟ ವರ್ಗದವರಿಗೆ, ಜಾತಿಯವರಿಗೆ ಸಿಗಬೇಕಾದಂಥ ಸರ್ಕಾರಿ ನೌಕರಿ ಅಥವಾ ಸಾಮಾಜಿಕ ನ್ಯಾಯವನ್ನು ಉಲ್ಲಂಘಿಸಿ ಇದು 6:1 ತೀರ್ಪಿನಲ್ಲಿ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಅವರು. ಯಾಕೆಂದರೆ ಸುಪ್ರೀಂ ಕೋರ್ಟಲ್ಲಿರತಕ್ಕಂಥ 26 ಜಡ್ಜ್ಗಳಲ್ಲಿ 23 ಜಡ್ಜ್ಗಳು ಬ್ರಾಹ್ಮಣರಿದ್ದಾರೆ, ಒಂದು OBC, ಒಂದು SC, ಒಂದು ಮೈನಾರಿಟಿ ಇದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಉತ್ತರ ಪ್ರದೇಶದ ನೀವು ಕೇಸ್ ನೋಡಿರ್ಬೋದು, ಒಂದು ಅಯ್ಯಮ್ಮ ಇನ್ನೂ ಬದುಕಿದ್ದಾಳೆ, ಅವಳ ಮೇಲೆ ರೇಪ್ ಆಗಿದೆ, ಅವಳು ಕಡಖಂಡಿತವಾಗಿ ಹೇಳ್ತಾ ಇದ್ದಾಳೆ. ಅಂಥದ್ರಲ್ಲೂ ಕೂಡ ಸುಪ್ರೀಂ ಕೋರ್ಟು ಅವರು ಬಿಡುಗಡೆ ಕೊಟ್ಟಿತ್ತು, ಮತ್ತು ಗಲಭೆ ಆದಮೇಲೆ ಅವ್ರನ್ನ ಮತ್ತೆ ಒಳಗಡೆ ಹಾಕ್ತು. ಇಲ್ಲಿ ಏನಾಗ್ತಾ ಇದೆ ಅಂತ ಅಂದರೆ, ನಾವು ಬಾಬಾ ಸಾಹೇಬ್ರು ಹೇಳೋದು ಅನ್ನೋ ಅಂತ ವರ್ಡ್ಗಳನ್ನ ಹೇಳ್ತಾ ಇರೋದ್ರಿಂದ ಬೇರೆಯವ್ರಿಗೆ ಏನೋ ಕನ್ಫ್ಯೂಸ್, OBCಗಳಿಗೆ ಅವ್ರಿಗೆ ಇದ್ರ ಕಡೆ ಮೀಸಲಾತಿ ಇದೆ, ಅವ್ರಿಗೆ ರಿಸರ್ವೇಷನ್ ಇದೆ, ಅವ್ರ ಮಕ್ಕಳಿಗೂ ಪ್ರತಿಯೊಂದು ಸಿಗುತ್ತೆ ಅನ್ನೋದು ಅವ್ರು ಅರ್ಥ ಮಾಡ್ಕೊತಾ ಇಲ್ಲ. ಏನು ಕ್ರೀಮಿ ಲೇಯರ್ ಅಂತಂದರೆ 8 ಲಕ್ಷದ ಮೇಲ್ಪಟ್ಟ ಏನು ನಾವು ಪರಿಶಿಷ್ಟ ಜಾತಿ ಜನ ಇದ್ದೀವಿ, ಅವ್ರಿಗೆ ಇನ್ಕಮ್ ಇದ್ದರೆ ಅವ್ರಿಗೆ ಸರ್ಕಾರಿ ಕಾಲದಲ್ಲಿ ಮೀಸಲಾತಿ ಇರುವುದಿಲ್ಲ, ಒಂದನೇದು. ಎರಡನೇದು, ಒಂದು ಕುಟುಂಬದಲ್ಲಿ ಯಾರು ಅಪ್ಪನೋ ಅಮ್ಮನೋ ಅಣ್ಣನೋ ತಮ್ಮನೋ ತಂಗಿನೋ ಅಕ್ಕನೋ ಕೆಲಸದಲ್ಲಿದ್ದರೆ ಸರ್ಕಾರಿ ಕೆಲಸದಲ್ಲಿ, ಇನ್ನೊಬ್ಬರಿಗೆ ಆ ಸರ್ಕಾರಿ ಕೆಲಸದಲ್ಲಿ ರಿಸರ್ವೇಷನ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನೋದೇ ಇಶ್ಯೂ ಮಾಡಬೇಡಿ ಅನ್ನೋದು ಇನ್ನೊಂದು ಅಜೆಂಡಾ. ಅವರು ಒಬ್ಬ ಎಂಪ್ಲಾಯಿ ಈಗ ನಮ್ಮ ಅಕ್ಕನೋ ಅಣ್ಣನೋ ಅವನೋ ಮದುವೆನೋ ಆಗಿರ್ತಾನೆ, ಅವ್ನು ಬೇರೆ ಕಡೆ ಹೋಗಿರ್ತಾನೆ, ನಾನು ಅದಕ್ಕೆ ಎಲಿಜಿಬಲ್ ಇಲ್ಲ, ಅಥವಾ ನಮ್ಮ ಅಪ್ಪ ಕೆಲಸದಲ್ಲಿದ್ದರೆ ಅವ್ರ ಮಕ್ಕಳು ಸಂಪೂರ್ಣವಾಗಿ ಯಾರಿಗೂ ಎಲಿಜಿಬಲ್ ಕೊಡಬಾರ್ದು, ಇದು ಒಂದು ಮಾಡಿದ್ದಾರೆ. 10 ಎಕರೆ ಕೃಷಿ ಭೂಮಿಯನ್ನು ನೀರಾವರಿ ಇರ್ತಕ್ಕಂಥ ಒಬ್ಬರಿಗೆ ಸರ್ಕಾರಿ ಕೆಲಸವನ್ನು ಕೊಡಬಾರ್ದು, ಮತ್ತು 20 ಎಕರೆ ಇದು ಏನು ಒಣಭೂಮಿ ಇದ್ರೂ ಕೂಡ ಅವನು ಈ ಒಂದು ಕ್ರೀಮಿ ಲೇಯರನ್ನ ಹೊರಗಡೆ ಇರ್ತಾನೆ ಅಂತ ಹೇಳಿ ಅವಕಾಶವನ್ನು ವಂಚಿಸಲಿಕ್ಕೆ ಒಂದು ಪ್ರಯತ್ನಗಳು ನಡೀತಾ ಇದೆ. ಇದು ನಮ್ಮ ಕಾಲೇಜೆಲ್ಲ ಜೀವನದಲ್ಲೇ ಇದು ಸ್ಟ್ರೈಕು ಈ ವರದಿ ಪ್ರಕಾರ ಮಾಡಿದ್ದಾಯಿತು. ಆದರೆ ಇದೇನಾಗಿದೆ ಅಂತ ಅಂದರೆ, ಏನು ಈ ಕ್ರೀಮಿ ಲೇಯರ್ ಅನ್ನೋದನ್ನ ಜನಗಳಿಗೆ ಹೇಳ್ತಾ ಇಲ್ಲ. ಇದ್ರ ಬಗ್ಗೆ ಸರ್ಕಾರಿ ನೌಕರರು ಈಗ ಒಂದು 4-5 ವರ್ಷ ಸ್ಟ್ರೈಕ್ ಮಾಡಿದ್ರು, ಅವರಲ್ಲೂ ಅಷ್ಟೇ ಬಡ್ತಿ ಮೀಸಲಾತಿಗೆ ಕ್ರೀಮಿ ಲೇಯರ್ನ ಅಪ್ಲೈ ಮಾಡ್ತೀವಿ ಅಂತ ಹೇಳಿದ್ರು. ಅದು ದೊಡ್ಡ ಒಂದು ಪ್ರತಿಭಟನೆ ಆಯಿತು, ಅದನ್ನ ತಾತ್ಕಾಲಿಕ ನಿಲ್ಲಿಸಿದೆ. ಸುಪ್ರೀಂ ಕೋರ್ಟ್ ಏನೇ ಹೇಳಿ ಆ ಹೇಳಿದ್ದನ್ನೆಲ್ಲ ಕೂಡ ರಾಜ್ಯ ಸರ್ಕಾರಗಳು ಒಪ್ಕೋಬೇಕು ಅನ್ನೋದು ಇಲ್ಲ. ಮತ್ತು ರಾಜ್ಯ ಸರ್ಕಾರ ಮನದಟ್ಟು ಮಾಡಬೇಕು, ಏನು ನಮ್ಮ ಪ್ರಾಂತ್ಯದಲ್ಲಿ ಏನಿದೆ, ಆ ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಸಮುದಾಯದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮಟ್ಟ ಹೇಗಿದೆ ಅನ್ನೋದನ್ನು ಕೂಡ ಸರ್ಕಾರ ಕೋರ್ಟ್ಗಳಿಗೆ ತಿಳಿಸ್ಬೇಕು. ಈ ಕೋರ್ಟ್ಗಳಿಂದ ಅದು ಸುಪ್ರೀಂ ಕೋರ್ಟ್ಗಳಿಗೆ ತಲುಪಬೇಕು. ಈ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರ ಚರ್ಚೆ ಆಗಬೇಕು. ಇದರಲ್ಲಿ ಅತಿ ಹೆಚ್ಚು ಅನ್ಯಾಯ ಆಗ್ತಾ ಇರೋದು SCಗಳಿಗೆ ಮತ್ತು ಮೈನಾರಿಟಿಗಳಿಗೆ. ಈಗ ಇದು ಈ ರೀತಿ ಚಳವಳಿ ಮೂಲಕ ಆಗಲಿಲ್ಲ ಅಂದರೆ ಭಾರತ ದೇಶದಲ್ಲೂ ಮುಂದೆ ಒಂದು ದೊಡ್ಡ ಕ್ರಾಂತಿ ಆಗೇ ಆಗುತ್ತೆ. ಈ ಕ್ರಾಂತಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ, ಈಗೇನು ನಮ್ಮ ಸುತ್ತಮುತ್ತ ಕೆಲವು ದೇಶಗಳಲ್ಲಿ ಆಗ್ತಾ ಇದೆಯೋ ಆ ಮಟ್ಟಕ್ಕೆ ಇದು ಕ್ರಾಂತಿನ ಎಳ್ಕೊಂಡು ಹೋಗ್ಬೇಕಾಗತ್ತೆ. 3% ಇರ್ತಕ್ಕಂಥ ಬ್ರಾಹ್ಮಣ, ಬನಿಯ, ಸೇಠ್ಜಿ, ಭಟ್ಜಿಯವರು ಸರ್ಕಾರದ ಅಧಿಕಾರವನ್ನು 90% ಅವರು ಅನುಭವಿಸ್ತಾ ಇದ್ದಾರೆ. ಇನ್ನು 5% ಬೇರೆಯವರು ಅನುಭವಿಸ್ತಾ ಇದ್ದಾರೆ. ನಾವು 27% ಇದ್ರೂ ಕೂಡ ನಮಗೆ ಕೊಡ್ತಾ ಇರೋದು ಮೀಸಲಾತಿ ಬರೀ 16 ಪಾಯಿಂಟ್ ಸಮಥಿಂಗ್ ಪರ್ಸೆಂಟ್. ಮತ್ತು ಭೂಮಿನೂ ಕೂಡ ಸಮಪಾಲಾಗಿ ಹಂಚಿಲ್ಲ. ನಮಗೆ ಎಜುಕೇಷನ್ನು ಸಿಕ್ಕಿರೋದೇ ಬ್ರಿಟಿಷವ್ರು ಬಂದಮೇಲೆ, ಅದರಲ್ಲೂ ಕೂಡ ಏನು ಈ ಕಾನ್ಸ್ಟಿಟ್ಯೂಷನ್ ಆದಮೇಲೆ ಎಲ್ಲರಿಗೂ ಎಜುಕೇಷನ್ ಸಿಕ್ಕಿರೋದು. ಈಗಲೇ ನಮ್ಮನ್ನು ಇವರು ಡೆವಲಪ್ ಮಾಡಿದರೆ 20 ವರ್ಷ ಬಾಬಾ ಸಾಹೇಬ್ ಹೇಳ್ದಂಗೆ ಆ ರೀತಿ ಮಾಡ್ಬೋದಾಗಿತ್ತು. ಇವತ್ತು ನೀವು ಕಂಡಂಗೆ ಪತ್ರಕರ್ತರಿಗೆ ಪ್ರತಿಯೊಂದು ಆಜುಬಾಜು ಯಾವ ತಾಲೂಕಲ್ಲಿ ಏನಾಗ್ತಾ ಇದೆ, ಮನುಷ್ಯರ ಮೇಲೆ ಮನುಷ್ಯರ ಮೇಲೆ ಯಾವ ಥರ ದಾಳಿ ನಡೀತಾ ಇದೆ, ಹ್ಯೂಮನಿಟಿ ಸತ್ತೋಗಿದೆ, ಇದೆಲ್ಲ ನಿಮಗೂ ಗೊತ್ತಿರುತ್ತೆ. ಮಾನವ ಹಕ್ಕು ಉಲ್ಲಂಘನೆಗಳು ಕೂಡ ಆಗ್ತಾ ಇದೆ. ದಯಮಾಡಿ ಈ ಒಂದು ನಮ್ಮ ಏನು ಬೇಡಿಕೆ ಇದೆ ಪರಿಶಿಷ್ಟ ಜಾತಿಯವ್ರದ್ದು, ಇದನ್ನು ಸರ್ಕಾರಕ್ಕೆ ಮತ್ತೆ ಸಂವಿಧಾನಬದ್ಧವಾದಂಥ ನ್ಯಾಯಾಲಯಕ್ಕೆ ತಿಳಿಸುವ ಮುಖ್ಯ ಹೊಣೆಗಾರಿಕೆ ಇರೋದು ನಿಮ್ಮಲ್ಲಿ ಮಾತ್ರ. ಪತ್ರಕರ್ತರಿಗೆ, ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ನಿಮ್ಮಲ್ಲಿ ಅದಿದೆ ಅಂತ ಭಾವಿಸಿ ಇದನ್ನು ನೀವು ರಾಜ್ಯ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಮುಟ್ಟಿಸುವಂಥ ಕೆಲಸ ಮಾಡ್ತೀರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮನ್ನು ನಾನು ವಂದಿಸಿ ಗೌರವಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಏನು ಈ ಒಳ ಮೀಸಲಾತಿ ಹೋರಾಟ ರಾಜ್ಯದಲ್ಲಿ ಕಳೆದ 3 ದಶಕಗಳಿಗೂ ಹೆಚ್ಚು ಕಾಲ ನಿರಂತರವಾಗಿ ಹೋರಾಟವನ್ನು ಮಾಡಿ ಸಾಮಾಜಿಕ ನ್ಯಾಯವನ್ನು ಪರಿಶಿಷ್ಟ ಜಾತಿಯೊಳಗಿನ 101 ಉಪಜಾತಿಗಳೇನು ಸಬ್ಕಾಸ್ಟ್ ಇದೆ, ಆ 101 ಉಪಜಾತಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಳ ಮೀಸಲಾತಿ.